ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ AbhayGuru-G. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಅಂಜನಶಾಸ್ತ್ರದ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಅಂಜನಶಾಸ್ತ್ರ ಯಾವೆಲ್ಲ ಕೆಲಸವನ್ನು ಮಾಡ್ಕೋಬೋದು, ಈ ಅಂಜನಶಾಸ್ತ್ರದಲ್ಲಿ ಏನೆಲ್ಲ ಉಪಯೋಗವನ್ನು ನಾವು ಮಾಡ್ಕೋಬೋದು, ಈ ಅಂಜನದ ಸಹಾಯದಿಂದ ವೀಕ್ಷಕರೇ ಹಲವಾರು ಉಪಯೋಗಗಳು ಬರ್ತವೆ. ಅದರಲ್ಲೂ ಅಂಜನ ಎಲ್ಲರಿಗೂ ಕಣ್ಣಿಗೆ ಕಾಣಿಸಲ್ಲ, ಎಲ್ಲರ ಕಣ್ಣಿಗೂ ಈ ಅಂಜನ ಕಾಣಿಸೋದಿಲ್ಲ. ಸಿದ್ಧಿ ಮಾಡ್ಕೊಂಡಂಥ ವ್ಯಕ್ತಿಗಳಿಗೆ ಮಾತ್ರ ಈ ಒಂದು ಅಂಜನದ ಶಕ್ತಿ ಗೊತ್ತಾಗುತ್ತೆ. ಮತ್ತು ಈ ಅಂಜನದಲ್ಲಿ ನೀವು ಯಾವುದೇ ಒಂದು ವಿಚಾರವನ್ನು ನೋಡಿದರೂ ಸಹ ಅವರ ಕಣ್ಣಿಗೆ ಕಾಣಿಸುತ್ತೆ ವೀಕ್ಷಕರೇ. ಈ ಅಂಜನ ಶಾಸ್ತ್ರದ ಬಗ್ಗೆ ಹಲವಾರು ರೀತಿಯಾದ ತಂತ್ರಗಳಿದ್ದಾವೆ ವೀಕ್ಷಕರೇ. ಹಲವಾರು ರೀತಿಯಾದ ಅಂಜನಗಳು ಬರ್ತವೆ. ಸಿದ್ಧಾಂಜನ ಇದಕ್ಕೆ ತುಂಬ ಮುಖ್ಯವಾದದ್ದು. ಸಿದ್ಧಾಂಜನದಲ್ಲಿ ಹಲವಾರು ರೀತಿಯಾದ ವಿಷಯಗಳನ್ನ ನೀವು ತಿಳ್ಕೊಬೋದು. ಕಳೆದು ಹೋದ ವಸ್ತುವನ್ನು ಈ ಅಂಜನದ ಮುಖಾಂತರ ಮತ್ತೆ ಹುಡುಕಬಹುದು ವೀಕ್ಷಕರೇ. ಈ ಅಂಜನದಲ್ಲಿ ನಿಮ್ಮ ವಸ್ತು ಯಾವುದಾದ್ರೂ ಒಂದು ಕಳ್ಕೊಂಡಿರ್ತೀರ, ಯಾವುದಾದ್ರೂ ಒಂದು ವಸ್ತುವನ್ನು ಕಳ್ಕೊಂಡಿರ್ತೀರ, ಅಂತಹ ವಸ್ತುವನ್ನು ಈ ಅಂಜನದಲ್ಲಿ ನೀವು ಕಂಡುಹಿಡ್ಕೋಬೋದು ವೀಕ್ಷಕರೇ. ಅದಷ್ಟೇ ಅಲ್ಲ, ಈ ಅಂಜನದ ಸಹಾಯದಿಂದ ಭೂಮಿಯಲ್ಲಿರುವಂತಹ ನೀರಿನ ಒಂದು ಅಂತರ್ಜಲ ಮಟ್ಟವನ್ನು ತಿಳ್ಕೊಬೋದು ವೀಕ್ಷಕರೇ. ಇದಷ್ಟೇ ಅಲ್ಲದೆ ಹಲವಾರು ರೀತಿಯಾದ ವಿಷಯಗಳನ್ನ ನೀವು ಗುಪ್ತ ವಿಷಯಗಳನ್ನ ತಿಳ್ಕೊಬೋದು. ಅಂಜನದ ಶಕ್ತಿ ಅಷ್ಟಿದೆ. ನಿಮಗೆ ಯಾರಿಗಾದರೂ ಈ ಅಂಜನದ ಭವಿಷ್ಯವನ್ನು ತಿಳ್ಕೊಬೇಕಾಗಿದ್ದರೆ, ಅಂಜನವನ್ನು ನೋಡ್ತಿದ್ರೆ ನಮ್ಮ ಹತ್ರ ಅಂಜನಿದೆ, ನೀವು ಬಂದು ತಿಳಿದುಕೊಳ್ಬೋದು ಈ ಅಂಜನದ ಬಗ್ಗೆ. ಮತ್ತು ನಿಮ್ಮ ಜೀವನದ ಕಷ್ಟಗಳನ್ನು ಅಥವಾ ನಿಮಗೆ ಯಾರಾದರೂ ಒಂದು ಮಾಟ ಮಂತ್ರದ ಪ್ರಯೋಗವನ್ನು ನಿಮ್ಮ ಮೇಲೆ ಮಾಡಿರ್ತಾರೆ, ಅಂಥದನ್ನು ಹೇಗೆ ತಿಳ್ಕೊಬೇಕು, ಯಾವ ಥರ ತಿಳ್ಕೊಬೇಕು, ಇವರೇ ನಮಗೆ ಮಾಟ ಮಂತ್ರವನ್ನು ಮಾಡಿಸಿದ್ದಾರೆ, ಇದೇ ಒಂದು ಪ್ರಯೋಗವನ್ನು ನಮ್ಮ ಮೇಲೆ ಮಾಡಿದ್ದಾರೆ ಅನ್ನೋದನ್ನು ಯಾವ ಥರ ತಿಳ್ಕೊಬೋದು. ಅದಕ್ಕೆ ವೀಕ್ಷಕರೇ ಈ ಅಂಜನ ತುಂಬ ಉಪಯುಕ್ತವಾಗಿದೆ. ಈ ಅಂಜನ ಸಹಾಯದಿಂದ ಹಲವಾರು ರೀತಿಯಾದ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ನಲ್ಲಿ ತಿಳಿಸಿ. ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ನಿಮಗೆ ಯಾವುದರ ಬಗ್ಗೆ ತಿಳ್ಕೊಬೇಕಾಗಿದ್ದ ವಿಷಯವನ್ನು ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀವಿ. ಧನ್ಯವಾದಗಳು.